ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮ ಎಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ನಿಮಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಪರಮಾತ್ಮನ ಹತ್ರ ಬೇಳ್ಕೊಳ್ತಾ, ಇವತ್ತಿನ ದಿನದ ಮಹತ್ವ ಹಾಗೆ ದಿನದ ಪಂಚಾಂಗ ಹಾಗೆ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಇದು ವಿಶೇಷವಾಗಿ ನೋಡಿ, ಕೊನೆಯ ಆಷಾಢ ಶುಕ್ರವಾರ ಅಂತ ಕೂಡ ಕರೆದ್ವಿ. ಈ ಶುಕ್ರವಾರಗಳಂದು ಲಕ್ಷ್ಮಿಯನ್ನ ಸಂಪ್ರೀತಳನ್ನಾಗಿ ಮಾಡೋದಕ್ಕೋಸ್ಕರ ಈ ಪುಷ್ಪಗಳಿಂದ ಪೂಜೆಯನ್ನು ಮಾಡಿ, ಜೊತೆಗೆ ಈ ಸ್ತೋತ್ರಗಳಿಂದ ಪೂಜೆ ಮಾಡಿ. ಇವತ್ತು ಒಂದೇ ದಿವಸ ಅಲ್ಲ, ಯಾರ್ಯಾರು ಲಕ್ಷ್ಮಿಯ ವ್ರತವನ್ನು ಮಾಡ್ತಾ ಇದ್ದೀರೋ, ಹಾಗೆ ಶುಕ್ರವಾರಗಳ ವ್ರತಗಳನ್ನು ಮಾಡ್ತಕ್ಕಂಥದ್ದು, ವೈಭವ ಲಕ್ಷ್ಮಿ ವ್ರತ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಈ ವ್ರತಗಳನ್ನು ಶುಕ್ರವಾರದಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥವ್ರು ಖಂಡಿತವಾಗಿ ಸರಳವಾಗಿರ್ತಕ್ಕಂಥ ಸೂಕ್ತದಿಂದ ಲಕ್ಷ್ಮಿಯನ್ನು ನೀವು ಪೂಜೆ ಮಾಡಿ. ನಿಜವಾಗ್ಲೂ ನಿಮಗೆ ಹಣದ ವಿಚಾರವಾಗಿ ಲಕ್ಷ್ಮಿಯ ಕಟಾಕ್ಷ ಸಿಗ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತ ಯಾವತ್ತೂ ಕೂಡ ಮಹಾಲಕ್ಷ್ಮಿ ಚಂಚಲೆ ಸ್ವಭಾವದವಳು ಅಂತ ಗೊತ್ತ ಗೊತ್ತಿರ್ತಕ್ಕಂಥದ್ದು. ಇವತ್ತು ಹಣದ ವಿಚಾರವಾಗಿ ಒಬ್ಬರ ಹತ್ರ ಇರ್ತಕ್ಕಂಥದ್ದು ತುಂಬ ಚೆನ್ನಾಗಿರುತ್ತೆ, ನಂತರ ಒಬ್ಬರ ಹತ್ರ ಹೋಗ್ತಕ್ಕಂಥದ್ದು ಇದು ಲಕ್ಷ್ಮಿಯ ವಿಚಾರ ಅಂತ ನೋಡಿದ್ವಿ. ಸ್ಥಿರವಾಗಿ ಲಕ್ಷ್ಮಿಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು, ಆ ಲಕ್ಷ್ಮಿಯನ್ನು ಸಂಪ್ರೀತಳನ್ನಾಗಿ ಮಾಡ್ತಕ್ಕಂಥದ್ದು ಈ ಒಂದು ಮಂತ್ರದ ಮಹಿಮೆ ಅಂತ ತಿಳ್ಕೊಳ್ಳೋಣ. ಆ ಯಾವ ಮಂತ್ರ ಆ ತಾಯಿಯನ್ನು ನಮಗೆ ಸಂಪ್ರೀತಳನಾಗಿ ಮಾಡಿಕೊಡ್ತಾರೆ ಅಂತಕ್ಕಂಥದ್ದನ್ನು ಸಂಪೂರ್ಣವಾಗಿ ನಿಮ್ಮ ಮುಂದೆ ಇಡ್ತೇನೆ. ಇವತ್ತಿನ ದಿನದ ವಿಶೇಷವನ್ನು ತಿಳ್ಕೊಂಡು ತದನಂತರ ರಾಶಿಯ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಶುಕ್ರವಾರ ಇವತ್ತಿನ ದಿನ ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು ನೋಡಿ. ತ್ರಯೋದಶಿ ತಿಥಿ ಶಿವನಿಗೆ ಅತ್ಯಂತ ಶುಭವನ್ನು ತರ್ತಕ್ಕಂಥದ್ದು, ಪ್ರದೋಷ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಶಿವನ ತತ್ವ ಹಿಡಿದಿಟ್ಕೊಳ್ತಕ್ಕಂಥದ್ದು ಅಂತ ನೋಡಿದ್ವಿ. ಗಂಭೀರವಾಗಿ ಶಿವನ ತತ್ವ ಹಿಡಿದಿಟ್ಕೊಳ್ತಕ್ಕಂಥ ಒಂದು ತತ್ವ ಲಕ್ಷ್ಮಿಯನ್ನು ಅಷ್ಟೇ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಭಾಳ ವಿಶೇಷ ಇವತ್ತಿನ ದಿನ. ಹಾಗೆ ಕೃಷ್ಣ ಪಕ್ಷ ಇರ್ತಕ್ಕಂಥದ್ದು, ಅರ್ಶಿಣ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು, ಚಂದ್ರ ಆರಿದ್ರ ನಕ್ಷತ್ರ ಹಾಗೆ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರದ ಕಾಲ. ಆರಿದ್ರ ನಕ್ಷತ್ರ ಹತ್ತು ಗಂಟೆ ಐವತ್ತೇಳು ನಿಮಿಷದವರೆಗೂ ಇರ್ತದೆ. ತದನಂತರ ಪುನರ್ವಸು ನಕ್ಷತ್ರ ಪ್ರಾರಂಭ ಆಗ್ತಕ್ಕಂಥದ್ದು. ಇವತ್ತು ಸಹ ಚಂದ್ರ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಹಾಗೆ ರಾಹುಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆ ಐವತ್ಮೂರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆಂಟು ನಿಮಿಷದಿಂದ ಐದು ಗಂಟೆ ಹದಿಮೂರು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಗ್ಗೆ ಏಳು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ ಕೂಡ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ನಲವತ್ತೇಳು ನಿಮಿಷದಿಂದ ಎರಡು ಗಂಟೆ ನಲವತ್ತೊಂದು ನಿಮಿಷದವರೆಗೂ ಆ ಒಂದು ಸಮಯದವರೆಗೂ ಒಳ್ಳೆಯ ಸಮಯವಲ್ಲ. ಸ್ನೇಹಿತರೆ, ಖಂಡಿತ ಇವತ್ತಿನ ವಿಶೇಷತೆ ಹಾಗೆ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲ ನೋಡೋಣ. ಮೇಷರಾಶಿಯವ್ರಿಗೆ ಇವತ್ತಿನ ದಿನದ ಒಂದು ವಹಿವಾಟುಗಳ ವಿಚಾರವಾಗಿ ಮೃಗಶಿ ನಕ್ಷತ್ರವನ್ನು ನೋಡಿದಾಗ ಪುನರ್ವಸು ನಕ್ಷತ್ರ ಧನಸ್ಥಾನದಲ್ಲಿ ಗುರುವಿದ್ದಾನೆ, ಚಂದ್ರ ತೃತೀಯ ಭಾವದಲ್ಲಿ ಧನಾಭಿವೃದ್ಧಿ ಹಾಗೆ ಖರ್ಚುಗಳೂ ಹಾಗೆ ಇರ್ತಕ್ಕಂಥದ್ದಿರುತ್ತೆ. ಮಕ್ಕಳ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ನಾನು ಎಂತಕ್ಕಂಥ ಅಹಮ್ಮಿಂದ ಚೂರು ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರಬಹುದು ಅಥವಾ ಮಕ್ಕಳ ವಿಚಾರದಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಸೌಮ್ಯತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಸ ಸಾಧ್ಯವಾದರೆ ನೀವು ಮಾಡ್ತಕ್ಕಂಥ ಕೆಲಸ ವಿಶೇಷವಾಗಿ ಗುರು ಹಿರಿಯರಿಗೆ ದರ್ ಧಾರ್ಮಿಕ ಗ್ರಂಥವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ತಗೊಳ್ಳಿ, ಖಂಡಿತ ಶುಭ ಆಗ್ಬಿಡುತ್ತೆ. ಹಾಗೆ ವೃಷಭ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಅಷ್ಟಮಾಧಿಪತಿ ಹಾಗೆ ಏಕಾದಶಾಧಿಪತಿ ಆಗಿರ್ತಕ್ಕಂಥದ್ದು ಲಗ್ನದಲ್ಲೇ ಅಂದರೆ ರಾಶಿಯಲ್ಲೇ ಕೂತಿದೆ, ಕುಜನೊಟ್ಟಿಗೆ ಹನ್ನೆರಡರ ಅಧಿಪತಿಯೊಟ್ಟಿಗೆ ಕೂತಿದೆ. ಸ್ವಲ್ಪ ಮಟ್ಟಿಗೆ ವೃಷಭ ರಾಶಿಯವರಿಗೆ ಚೂರು ಹಣದ ವಿಚಾರವಾಗಿ ಲಾಭ ಸಹಿತ ಸಿಕ್ಕಿದ್ರೂ ಸಹ ಸಣ್ಣ ಪುಟ್ಟ ಖರ್ಚುಗಳ ಪ್ರಮಾಣಗಳು ತೋರಿಸ್ತಾ ಇದೆ. ಅದಕ್ಕೋಸ್ಕರ ವೃಷಭ ರಾಶಿಯವರು ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ಅಥವಾ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಲಾಭಾನುಲಾಭಗಳಿರ್ತದೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ ನೋಡೋಣ. ಮಿಥುನ ರಾಶಿಯವರಿಗೆ ನೋಡಿ, ಸ್ವಲ್ಪ ಮಟ್ಟಿಗೆ ಮೊದಲ ಒಂದು ದಿನದಲ್ಲಿ ಸಣ್ಣ ಪುಟ್ಟ ಲಾಭಗಳು ಕಂಡರೂ ಸಹಿತ ಕೊನೆಯದಾಗಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮಿಥುನ ರಾಶಿ ಅತ್ಯಗತ್ಯ. ಧಾರ್ಮಿಕ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಒಂದಷ್ಟು ಶುಭ ಫಲಗಳನ್ನು ನೋಡ್ಬೋದು, ಬಿಟ್ಟರೆ ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಲಾಭ ಹಾಗೆ ನಷ್ಟವನ್ನು ಅನುಭವಿಸೋದ್ರಿಂದ ನೀವು ಕಡಲೆಕಾಳಿನ ಫಲಹಾರವನ್ನು ಶಿವನ ಮಂದಿರದಲ್ಲಿ ಪೂಜೆಯನ್ನು ಮಾಡಿಸಿ ಹಂಚತಕ್ಕಂಥ ಕೆಲಸ ಮಾಡಿ ಆ ಸಮಸ್ಯೆಗಳಿಂದ ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ karkataka rashi ನೋಡಿ, ಈ karkataka rashi ಖಂಡಿತವಾಗಿ ಒಂದಷ್ಟು ಲಾಭಗಳು ಸಿಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಆದರೆ ಒಂಟಿತನ ಕಾಡ್ತಕ್ಕಂಥ ದಿನ, ಸ್ವಲ್ಪ ಮಟ್ಟಿಗೆ ಇವತ್ತು ಎಲ್ಲ ವಿಚಾರದಲ್ಲಿ ಲಾಭವನ್ನು ನೋಡ್ತೀರಿ, ಕೆಲಸದಲ್ಲಿ ಲಾಭವನ್ನು ನೋಡ್ತೀರಿ, ಹಿರಿಯರಿಂದ ಲಾಭವನ್ನು ನೋಡ್ತಕ್ಕಂಥದ್ದು ನಾವು ತೋರಿಸ್ತದೆ. ಆದರೂ ಸಹಿತ ಯಾಕೋ ಒಂಟಿತನ ಕಾಡ್ತಕ್ಕಂಥದ್ದಿರುತ್ತೆ. ನೀವು ಮಾಡ್ತಕ್ಕಂಥ ಕೆಲಸ karkataka ರಾಶಿಯವರು ಒಂದು ಸ್ವಲ್ಪ ಉಪ್ಪನ್ನು ತಗೊಳ್ಳಿ ಎಲ್ಗೈಯಲ್ಲಿ, ನಿವಾಳಿಸಿ ಮೂರು ರಸ್ತೆ ಕೂಡಿರ್ತಕ್ಕಂಥ ದಾರಿಗೆ ಹಾಕಿ ಆ ಒಂದು ಮನಸ್ಥಿತಿ ಸರಿಯಾಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ನಿಮ್ಮ ಕೆಲಸದಲ್ಲಿ ಲಾಭವನ್ನು ಪ್ರಾಪ್ತಿ ಆಗ್ತಕ್ಕಂಥ ದಿನ, ಕೊಂಚ ಲಾಭ ಇರ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ ತೋರಿಸುತ್ತೆ. ತಮ್ಮ ಕರ್ಮ ಶುದ್ಧವಾಗಿದ್ದಲ್ಲಿ, ಧಾರ್ಮಿಕವಾಗಿದ್ದಲ್ಲಿ ನಿಜವಾಗ್ಲೂ ನಿಮ್ಮ ಕೆಲಸದಲ್ಲಿ ಪ್ರಗತಿ, ನಿಮ್ಮ ಮಕ್ಕಳಿಂದ ನಿಮಗೆ ಶುಭವನ್ನು ತರ್ತಕ್ಕಂಥ ಸಾಧ್ಯತೆ ಇವತ್ತು ಸಿಂಹರಾಶಿಯವ್ರಿಗೆ ತೋರಿಸ್ತಿದೆ. ರಾಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಅತ್ಯಂತ ಶುಭ ಆಗ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಒಂದು ರೀತಿಯಾಗಿ ರಾಜಯೋಗದ ಕಾಲ ಅಂತ ಕೂಡ ಕರೆದ್ವಿ. ಅತ್ಯಂತ ಶುಭದ ಕಾಲ, ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಕಾಲ, ಜೊತೆಗೆ ಆರೋಗ್ಯದ ವಿಚಾರವಾಗಿ ಅಭಿವೃದ್ಧಿ ಬರ್ತಕ್ಕಂಥ ಕಾಲ ಕೂಡ ನಾವು ನೋಡ್ಬೋದು. ಮಿಕ್ಕ ವಿಚಾರದಲ್ಲಿ ಖಂಡಿತವಾಗಿ ಶುಭ. ಯಾವುದೇ ಕೆಲಸ, ಸರ್ಕಾರಿ ಕೆಲಸಗಳಾಗಿರ್ಬೋದು, ಮತ್ತೊಂದರಲ್ಲಿ ಶುಭವನ್ನು ನೋಡ್ತಕ್ಕಂಥದ್ದು ಇವತ್ತಿನ ದಿನ ತೋರಿಸ್ತಾ ಇದೆ. ಶುಭ ಆಗಲಿ. ಹಾಗೆ ವೃಶ್ಚಿಕ ಹಾಗೆ ತುಲಾರಾಶಿಯವರ ಫಲಾಫಲ ಹೇಗಿರುತ್ತೆ ನೋಡೋಣ. ತುಲಾರಾಶಿಯವ್ರಿಗೆ ನೋಡಿ, ಒಂದಷ್ಟು ಮಾನಸಿಕವಾದಂಥ ನಿಂದನೆಗಳು ಬರ್ತಕ್ಕಂಥ ಸಮಸ್ಯೆ, ಜೊತೆಗೆ ಚೂರು ಸಾಂತ್ವನ ಅಂತ ನೋಡಿದ್ವಿ. ಒಂದು ರೀತಿಯಾಗಿ ಆತಂಕದ ವಾತಾವರಣ ಇರ್ತಕ್ಕಂಥದ್ದು ತುಲಾರಾಶಿಯವರಿಗೆ ಈ ದಿನ ತೋರಿಸ್ತದೆ. ಆದರೂ ಸಹಿತ ನೋಡಿ, ಚಂದ್ರನ ಸ್ಥಾನ ಒಂಬತ್ತರ ಭಾವದಲ್ಲಿರೋದ್ರಿಂದ ಕೊಂಚ ನಿರಾಳ ಆಗ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ಕೆಲಸದಲ್ಲಿ ನೀವು ಸಮಸ್ಯೆಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ನಿಮ್ಮ ಬಾಸ್ ಕಿರಿಕಿರಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವುದೇ ವಿಚಾರಕ್ಕೂ ನಿಮ್ಮ ರಿಯಾಕ್ಷನ್ ಭಾಳಷ್ಟು ಶಾಂತವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ನೀವು ಸಹಿತ ಈ ಅರಿಶಿಣದ ಅರಿಶಿಣವನ್ನು ದುರ್ಗಾ ದೇವಸ್ಥಾನ ಅಥವಾ ರಾಯರ ದೇವಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ವೃಶ್ಚಿಕ ರಾಶಿಯವ್ರಿಗೆ ಒಂದು ವಿಚಾರ, ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿ ನಡೆದರೂ ಈ ಸಾರ್ವಜನಿಕ ಅಥವಾ ಈ ಸಂಗಾತಿಯ ವಿಚಾರದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ತೋರಿಸ್ತದೆ. ನಿಗೂಢವಾಗಿರ್ತಕ್ಕಂಥ ಸಂಬಂಧಗಳೇನಾದರೂ ಇತ್ತು ಅಂದರೆ ವೃಶ್ಚಿಕ ರಾಶಿಯವ್ರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯ ಕಾಲ. ಅದರ ಪರಿಣಾಮವಾಗಿ ವ್ಯಾಜ್ಯಗಳು ಬರ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ಶುದ್ಧ ಮನಸ್ಥಿತಿ ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ, ಧನುರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ. ಹಾಗೆ ಸ್ವಲ್ಪ ಬದಲಾವಣೆಯನ್ನು ಬೇಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಯಾರು ಹೊಸದಾಗಿ ಕೆಲಸ ಹುಡುಕ್ತಕ್ಕಂಥವ್ರಿಗೆ ಖಂಡಿತ ಇವತ್ತು ಕೆಲಸದ ಪ್ರಾಪ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಜಸ್ಟ್ ಪ್ರಯತ್ನವನ್ನು ಮಾಡಿದ್ರೆ ಸಾಕು. ಜೊತೆಗೆ ಸಾಲ ಸೌಲಭ್ಯಗಳು ದೊರೆತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ಮಕರ ರಾಶಿಯವ್ರಿಗೆ ಒಂದಷ್ಟು ಶುಭ ಫಲಗಳು ಈ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ, ಪ್ರಾಡಕ್ಟ್ ಡೆವಲಪ್ಮೆಂಟ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ತೋರಿಸ್ತದೆ ಖಂಡಿತ. ಆದರೆ ಸ್ವಲ್ಪ ಮಟ್ಟಿಗೆ ಕೆಲಸದಲ್ಲಿ ಇನ್ಸೆಕ್ಯೂರಿಟಿ ಫೀಲ್ ಬರ್ತಕ್ಕಂಥದ್ದು ಸನ್ನಿವೇಶಗಳು ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ನೀವು ಏನಾದರೂ ಹಣದ ವಿಚಾರವಾಗಿ ಟ್ರಾನ್ಸಾಕ್ಷನ್ಸ್ ಇವತ್ತೇನಾದರೂ ಇಟ್ಕೊಂಡ್ರೆ ಮ್ಯಾಕ್ಸಿಮಮ್ ಅದು ಸ್ಟ್ರಕ್ಟ್ ಆಗ್ತಕ್ಕಂಥದ್ದು ಸ್ಟ್ರಕ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅಂದರೆ ತಡೆ ಹಿಡಿತಕ್ಕಂಥ ಸನ್ನಿವೇಶ ಬರ್ತದೆ. ಸರಿಯಾಗಿ ರೊಟೇಷನ್ಸ್ ಆಗದಲ್ಲೇ ಇರ್ತಕ್ಕಂಥದ್ದು ಇವತ್ತಿನ ದಿನ ತೋರಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಬಿಸ್ನೆಸ್ ವಿಚಾರವಾಗಿರ್ಬೋದು, ಹಣಕಾಸಿನ ವಿಚಾರ, ಯಾವುದೇ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವ್ರಿಗೆ ನೋಡಿ, ವಿಶೇಷವಾಗಿ ಸೈಟ್ ಖರೀದಿ ಯೋಗ, ವಾಹನ ಖರೀದಿ ಯೋಗ ಬರ್ತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ಇವತ್ತಿನ ದಿನ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ದಿನ ಕೂಡ ಆಗಿ ಬರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಈ ವಿಚಾರವಾಗಿ ಲಾಭವನ್ನು ಪಡಿತೀರಿ. ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. meena rashi ಯವ್ರಿಗೆ ಯಾರು ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿರ್ಬೋದು, ಸ್ಕ್ರಿಪ್ಟ್ ರೈಟರ್ ಆಗಿರ್ಬೋದು, ಈ ವಿಚಾರದಲ್ಲಿ ಸ್ವಲ್ಪ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಯಾರಾದರೂ ಸೇಲ್ಸ್ ಎಕ್ಸಿಕ್ಯೂಟಿವ್ಗೆ ಕೊಂಚ ಲಾಭವನ್ನು ನೋಡ್ತಕ್ಕಂಥದ್ದು ನಾವು ಈ ದಿನ ತೋರಿಸ್ತಾ ಇದೆ. ಹಾಗೆ ನಿಮ್ಮ ಪ್ರಯತ್ನ ಶುದ್ಧವಾಗಿದ್ದಷ್ಟು ಕೂಡ ನಿಮಗೆ ಲಾಭವನ್ನು ನೋಡ್ತಕ್ಕಂಥದ್ದು meena rashi ಯವರಿಗೆ ತೋರಿಸ್ತದೆ. ವಿಶೇಷವಾಗಿ ಇವತ್ತಿನ ದಿನ ಬಾಡಿಗೆಗೆ ಮನೆಗೆ ಬರ್ತಾ ಇಲ್ಲ ಅಂತಕ್ಕಂಥವ್ರಿಗೆಲ್ಲ ಕೂಡ ಒಂದಷ್ಟು ಶುಭದ ಕಾಲ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ, ಭಾಳ ವಿಶೇಷವಾಗಿ ಇವತ್ತು ಶುಕ್ರವಾರದ ದಿನ ಆಗಿರೋದ್ರಿಂದ ಯಾರ್ಯಾರು ಲಕ್ಷ್ಮೀ ಪೂಜೆ ಮಾಡ್ತಿದ್ದೀರೋ ಅಥವಾ ಲಕ್ಷ್ಮಿಯನ್ನು ಒಲಿಸ್ಕೋಬೇಕು ಅಂತಕ್ಕಂಥವ್ರು ಇದ್ದೀರೋ, ನನಗೆ ಹಣಕಾಸಿನ ಸಮಸ್ಯೆ ವಿಪರೀತವಾಗಿದೆ, ಎಲ್ಲ ಕ್ಷೇತ್ರಗಳು ಬಾಗಿಲು ಮುಚ್ಚಿದೆ, ಯಾವ ಕ್ಷೇತ್ರ ಕೆಲಸ ಮಾಡಿದ್ರೂ ಹಣ ಸರಿಯಾಗಿ ನಿಲ್ಲಲ್ಲ ಗುರುಗಳೇ, ಯಾವುದಾದ್ರೂ ಒಂದು ಖರ್ಚುಗಳಾಗ್ತದೆ. ಪ್ರತಿ ದಿವಸ ಸಾಯಂಕಾಲ ಮನೇಲಿರ್ತಕ್ಕಂಥ ಗೃಹಿಣಿಯರಾಗಿರ್ಬೋದು, ಹಾಗೆ ಪುರುಷರು ಕೂಡ ಆಗಿರ್ತಕ್ಕಂಥದ್ದಿರುತ್ತೆ, ಶ್ರೀ ಸೂಕ್ತವನ್ನು ಪಠನೆ ಮಾಡಿ, ಹಾಗೆ ಲಕ್ಷ್ಮಿಯನ್ನು ಸಂಪ್ರೀತಿಯನ್ನಾಗಿ ಸಂಪ್ರೀತಳನ್ನಾಗಿ ಮಾಡೋದಕ್ಕೋಸ್ಕರ ಕಣಗಳ ಪುಷ್ಪಗಳಿಂದ ಪೂಜೆಯನ್ನು ಆಕೆಯನ್ನು ಮಾಡಿ, ಅಥವಾ ಕೆಂಪು ದಾಸವಾಳ, ಕೆಂಪು ಗುಲಾಬಿ ಇವೆಲ್ಲ ಕೂಡ ಲಕ್ಷ್ಮಿಗೆ ಅತ್ಯಂತ ಶುಭ ಫಲವನ್ನು ಹಾಗೆ ಅವಳ ಮನಸ್ಥಿತಿಯನ್ನು ಸಂಪ್ರೀತಿಯನ್ನಾಗಿ ಮಾಡ್ಬೋದು. ಓಂ ಹಿರಣ್ಯವರ್ಣಂ ಮರಣಿಂ ಸುವರ್ಣಾರಥತಾತ್ರಜಂ, ಅತ್ಯಂತ ಶಕ್ತಿಶಾಲಿಯಾದಂಥ ಈ ಶ್ರೀ ಸೂಕ್ತವನ್ನು ಯಾರ ಮನೆಯಲ್ಲಿ ಪ್ರತಿ ದಿವಸ ಪಠನೆ ಮಾಡ್ತಾರೋ ನಿಜವಾಗ್ಲೂ ಲಕ್ಷ್ಮಿ ನಿಧಾನಕ್ಕೆ ನಿಮ್ಮ ಮನೆಗೆ ಆಗಮನ ಮಾಡಿ ಕಷ್ಟ ನಷ್ಟಗಳು ದೂರ ಆಗೋದ್ರಲ್ಲಿ ಎರಡು ಮಾತು ಇಲ್ಲ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.